ಏನಿವತ್ತು ಅಭಯ ವಶಿಷ್ಟ ಹಾಸ್ಪಿಟಲ್ ಕಡೆಯಿಂದ ಫ್ರೀ ಹೆಲ್ತ್ ಚೆಕಪ್ ಮಾಡ್ತಿದ್ದಾರೆ. ಕಳೆದ ಮೂರು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಜನಕ್ಕೆ ಉಚಿತವಾಗಿ sugar, B P, E N T ಇರ್ಬೋದು, ಕಣ್ಣಿನ ತಪಾಸಣೆ ಏನು ಉಚಿತವಾಗಿ ಕನ್ನಡಕ ಕೊಡೋದಿರ್ಬೋದು, ಮತ್ತು ಶುಗರ್, ಬಿ ಪಿ ಸಹ ಅದಕ್ಕೆ ಸಂಬಂಧಪಟ್ಟಂತೆ ಏನು ಟ್ಯಾಬ್ಲೆಟ್ಸ್ ಬರುತ್ತೆ ಅದೆಲ್ಲ ಉಚಿತವಾಗಿ ಕೊಡ್ತಿದ್ದಾರೆ. ತುಂಬ ನಮ್ಮ ಭೀಮೇಶ್ವರ ನಗರ, ಮಾದನಾಯಕನಹಳ್ಳಿ ವ್ಯಾಪ್ತಿ ಎಲ್ಲ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಇದೇ ರೀತಿ ಏನು ಮೂರು ವರ್ಷ, ಇವತ್ತು ಮೂರನೇ ವರ್ಷ ನಡೀತಾ ಇದೆ. ಇದೇ ರೀತಿ ಹತ್ತು ವರ್ಷ, ಇಪ್ಪತ್ತು ವರ್ಷ ಆಗಲಿ, ನಮ್ಮ ಭೀಮೇಶ್ವರ ನಗರದ ಜನತೆ ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ಈಗ ಸಾಕಷ್ಟು ಜನ ಶುಗರ್ ಟೆಸ್ಟ್ ಮಾಡಿಸ್ತಾರೆ. ಹೊರಗಡೆ ಅಂದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ ಆಗುತ್ತೆ. ಇಲ್ಲಿ ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಹೇಗೆ?
ಇಲ್ಲಿ ತುಂಬಾ ಉಚಿತವಾಗಿ ನಡೆಸ್ತಾ ಇರೋದು ಇದು.
ಹಾಂ.
ಏನು ನಮ್ಮ ಜನಕ್ಕೆ ನೋಡಿ, ಬೆಳಗಿಂದ ಆಗ್ಲೇ ಇನ್ನ ಅರ್ಧ ಗಂಟೆ ಆಗಿದೆ, ನೂರೈವತ್ತು ಜನ ಉಚಿತವಾಗಿ ತಗೊಂಡಿದ್ದಾರೆ. ಹತ್ತತ್ರ ಒಂದ್ ಸಾವಿರ ಜನ ಉಚಿತವಾಗಿ ಶುಗರು, ಬಿ ಪಿ ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಏನೋ ವ್ಯತ್ಯಾಸಗಳಿದ್ರೆ ಫ್ರೀಯಾಗಿ ಅವರು ಬ್ಲಡ್ ಕೊಡೋ, ಇದು ಮಾತ್ರೆ ಕೊಡೋವಂಥದ್ದನ್ನ ಕೆಲಸ ನಾವು ಮಾಡ್ತಾ ಇದ್ದಾರೆ. ಅದೇ ರೀತಿ ಇದ್ರ ಜೊತೆ ಜೊತೆಗೆ ನಮ್ಮ ಸ್ಪ್ರಿಂಗ್ ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಎರಡು ವರ್ಷದಿಂದ ಪ್ರಾರಂಭ ಆಗಿದೆ ನಮ್ಮ ಡಾಕ್ಟರ್ ಕಿಟ್ಟಣ್ಣ ಅವ್ರದ್ದು, ಅಲ್ಲೂ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅದು ಕಡಿಮೆ ದರದಲ್ಲಿ ಅಡ್ಮಿಷನ್ ಸ್ಟಾ ಮಾಡ್ತಿದ್ದಾರೆ. ಅದು ಜನಕ್ಕೆ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏನಿವತ್ತು ಅಭಯ ವಶಿಷ್ಟ ಹಾಸ್ಪಿಟಲ್ ಕಡೆಯಿಂದ ಫ್ರೀ ಹೆಲ್ತ್ ಚೆಕಪ್ ಮಾಡ್ತಿದ್ದಾರೆ. ಕಳೆದ ಮೂರು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಜನಕ್ಕೆ ಉಚಿತವಾಗಿ sugar, B P, E N T ಇರ್ಬೋದು, ಕಣ್ಣಿನ ತಪಾಸಣೆ ಏನು ಉಚಿತವಾಗಿ ಕನ್ನಡಕ ಕೊಡೋದಿರ್ಬೋದು, ಮತ್ತು ಶುಗರ್, ಬಿ ಪಿ ಸಹ ಅದಕ್ಕೆ ಸಂಬಂಧಪಟ್ಟಂತೆ ಏನು ಟ್ಯಾಬ್ಲೆಟ್ಸ್ ಬರುತ್ತೆ ಅದೆಲ್ಲ ಉಚಿತವಾಗಿ ಕೊಡ್ತಿದ್ದಾರೆ. ತುಂಬ ನಮ್ಮ ಭೀಮೇಶ್ವರ ನಗರ, ಮಾದನಾಯಕನಹಳ್ಳಿ ವ್ಯಾಪ್ತಿ ಎಲ್ಲ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಇದೇ ರೀತಿ ಏನು ಮೂರು ವರ್ಷ, ಇವತ್ತು ಮೂರನೇ ವರ್ಷ ನಡೀತಾ ಇದೆ. ಇದೇ ರೀತಿ ಹತ್ತು ವರ್ಷ, ಇಪ್ಪತ್ತು ವರ್ಷ ಆಗಲಿ, ನಮ್ಮ ಭೀಮೇಶ್ವರ ನಗರದ ಜನತೆ ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ಈಗ ಸಾಕಷ್ಟು ಜನ ಶುಗರ್ ಟೆಸ್ಟ್ ಮಾಡಿಸ್ತಾರೆ. ಹೊರಗಡೆ ಅಂದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ ಆಗುತ್ತೆ. ಇಲ್ಲಿ ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಹೇಗೆ?
ಇಲ್ಲಿ ತುಂಬಾ ಉಚಿತವಾಗಿ ನಡೆಸ್ತಾ ಇರೋದು ಇದು.
ಹಾಂ.
ಏನು ನಮ್ಮ ಜನಕ್ಕೆ ನೋಡಿ, ಬೆಳಗಿಂದ ಆಗ್ಲೇ ಇನ್ನ ಅರ್ಧ ಗಂಟೆ ಆಗಿದೆ, ನೂರೈವತ್ತು ಜನ ಉಚಿತವಾಗಿ ತಗೊಂಡಿದ್ದಾರೆ. ಹತ್ತತ್ರ ಒಂದ್ ಸಾವಿರ ಜನ ಉಚಿತವಾಗಿ ಶುಗರು, ಬಿ ಪಿ ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಏನೋ ವ್ಯತ್ಯಾಸಗಳಿದ್ರೆ ಫ್ರೀಯಾಗಿ ಅವರು ಬ್ಲಡ್ ಕೊಡೋ, ಇದು ಮಾತ್ರೆ ಕೊಡೋವಂಥದ್ದನ್ನ ಕೆಲಸ ನಾವು ಮಾಡ್ತಾ ಇದ್ದಾರೆ. ಅದೇ ರೀತಿ ಇದ್ರ ಜೊತೆ ಜೊತೆಗೆ ನಮ್ಮ ಸ್ಪ್ರಿಂಗ್ ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಎರಡು ವರ್ಷದಿಂದ ಪ್ರಾರಂಭ ಆಗಿದೆ ನಮ್ಮ ಡಾಕ್ಟರ್ ಕಿಟ್ಟಣ್ಣ ಅವ್ರದ್ದು, ಅಲ್ಲೂ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅದು ಕಡಿಮೆ ದರದಲ್ಲಿ ಅಡ್ಮಿಷನ್ ಸ್ಟಾ ಮಾಡ್ತಿದ್ದಾರೆ. ಅದು ಜನಕ್ಕೆ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.